ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಂತ ಇರುವ ಮಾಹಿತಿ ಯಾವ್ದಪ್ಪ ಅಂದ್ರೆ,
ಕುಡುಕರ ಕಷ್ಟಗಳು 111.
ಒಂದು ಬಾರಲ್ಲಿ ಹೋಗಿ ಎಣ್ಣೆ ಹೊಡೆದು ಬರೋರ್ನ ಕುಡುಕರು ಅಂತಾರೆ ಅಲ್ವರ? ಆದರೆ ಈಗಿನ ಟ್ರೆಂಡಿ
ತಗಳಿ ಅದರ ಜೊತೆ ಬ್ಯಾರೇದಿನ್ನೊಂದು.
ತುಂಬಾ ಜನಕ್ಕೆ ಗೊತ್ತು, ಪ್ಲಮ್ ಕೇಕ್ ಮಾಡಬೇಕು ಅಂದಾಗ ರಮ್ಮು ಮಿಕ್ಸ್ ಮಾಡ್ತಾರೆ ಅಂತ. ತುಂಬಾ ಜನ ಈ ಪ್ಲಮ್ ಕೇಕ್ನ ತಿನ್ನಲ್ಲ, ಯಾಕಪ್ಪ ಅಂದ್ರೆ ಇದರಲ್ಲಿ ರಮ್ಮು ಮಿಕ್ಸ್ ಆಗಿರುತ್ತೆ ಅಂತ ತುಂಬಾ ಜನಕ್ಕೆ ಗೊತ್ತು ಅಲ್ವರ? ಕ್ರಿಸ್ಮಸ್ ಬೇರೆ ಹತ್ರ ಬರ್ತಾ ಇದೆ, ಸೊ ಮನೆಗಳಲ್ಲೇ ಪ್ಲಮ್ ಕೇಕ್ ಮಾಡ್ಬೋದು ಈ ತರ ರಮ್ ಹಾಕಿ. ಇವರು ಕುಡುಕರಾಗ್ತಾರ. ಇನ್ ಕೆಲವರು ಈ ಪ್ಲಮ್ ಕೇಕ್ಗಳನ್ನ ಅಥವಾ ಕೇಕ್ಗಳನ್ನ ಮಾಡುವಾಗ ಅದರಲ್ಲಿ ಮೊಟ್ಟೆ ಹಾಕ್ತಾರೆ ಅಂತ ತಿನ್ನೋದೇ ಇಲ್ಲ. ಅದೊಂದು ಬಿಡಿ, ಬಟ್ ಇವತ್ತು ಎಣ್ಣೆ ಮ್ಯಾಟ್ರ್ ಅಲ್ವಾ, ಅದಕ್ಕೆ ಹೇಳ್ತಾ ಇರೋದು. ಪ್ಲಮ್ ಕೇಕ್ಗಳಲ್ಲಿ ರಮ್ಮು ಮಿಕ್ಸ್ ಮಾಡ್ತಾರೆ. ಅಲ್ಲ ಗುರು, ಇದೇನು ದೊಡ್ಡ ವಿಷಯ ಅಂತ ಇದನ್ನ ವಿಡಿಯೋ ಬೇರೆ ಮಾಡಿ ತೋರಿಸ್ತಾ ಇದೆಯಾ ಅಂತ ನೀವು ಅನ್ಕೊಬೋದು. ಈ ಪ್ಲಮ್ ಕೇಕಲ್ಲಿ ರಮ್ ಹಾಕೋದು ಕಾಮನ್ನು, ಎಲ್ಲರಿಗೂ ಗೊತ್ತೇ ಇದೆ ಅಲ್ವರ ಅಂತ ನೀವು ಅನ್ಕೊಬೋದು. ಆದ್ರೆ ಇಲ್ಲೊಬ್ರು ಏನಪ್ಪ ಮಾಡ್ತಾ ಇದ್ದಾರೆ ಅಂದಾಗ, ಅದೇ ರಮ್ನ ಜಾಮೂನ್ ಒಳಗೆ ಹಾಕ್ತಾ ಇದ್ದಾರೆ. ಅಲ್ಲ, ಜಾಮೂನ್ ಒಳಗೆ ರಮ್ ಹಾಕ್ಬಿಟ್ಟು ಆ ಜಾಮೂನ್ನ ತಿಂದ್ರೆ ಏನಾಗಬಹುದು? ಮೋಸ್ಟ್ ಆಫ್ಲಿ ರಮ್ ಕುಡಿಯೋರು ಥಮ್ಸ್ ಅಪ್ ಮಿಕ್ಸ್ ಮಾಡೋದನ್ನ, ವಾಟರ್ ಮಿಕ್ಸ್ ಮಾಡೋದನ್ನ ಕೇಳಿದೀನಿ. ಆದ್ರೆ ರಮ್ನ ಯಾವ್ದ್ಯಾವ್ದಕ್ಕೆಲ್ಲ ಮಿಕ್ಸ್ ಮಾಡ್ತಾವ್ರೆ, ಅದೊಂದ್ ಕಡೆ ಇರ್ಲಿ. ಇವ್ರು ನೋಡಿ, ಒಂದ್ ರಮ್ನ ಚಿಕನ್ ಕರಿನೋ ಅಥವಾ ಚಿಕನ್ ಸಾರೋ, ಆ ಚಿಕನ್ ಕರಿ ಚಿಕನ್ ಸಾರ್ಗೋ ಅಥವಾ ಮಟನ್ಗೋನೋ ಫುಲ್ಲು ಒಂದ್ ಬಾಟ್ಲು ಫುಲ್ಲು ಮಿಕ್ಸ್ ಮಾಡ್ತಾ ಇದ್ದಾರೆ. ಏನಕ್ಕಪ್ಪ ಅಂದ್ರೆ ರುಚಿ ಬರ್ಬೇಕಂತೆ. ಆ ತರದ ಚಿಕನ್ನು ಕರಿನೋ ಸಾರೋ ತಿಂದ್ಬಿಟ್ಟು ನಶೆ ಬಂತು ಅಂದಾಗ ಏನ್ ಅನ್ಕೊಬೇಕು ನಾವು? ಕೆಲವು ಕಾಫಿ ಶಾಪ್ಗಳನ್ನ ಕಾಫಿ ಬಾರ್ ಅಂತ ಚೇಂಜಸ್ ಮಾಡಿದ್ರು ಅಂತ ಕೇಳಿದೀನಿ. ಏನಕ್ಕೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ, ಈಗ ಅರ್ಥ ಆಗ್ತಾ ಇದೆ. ಅದು ಕಾಫಿ ಶಾಪ ಕಾಫಿ ಬಾರ ಅಂತ. ಸ್ಪಿರಿಟ್ಸ್ನ ಕನ್ನಡದಲ್ಲಿ ಆಲ್ಕೋಹಾಲ್ ಅಂತೀವಿ. ಈ ಆಲ್ಕೋಹಾಲ್ ಏನಕ್ಕೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗ್ಬಿಡ್ತು ಏನಕ್ಕೆ ಆಲ್ಕೋಹಾಲ್ ಅಂತಾರೆ ಅಂತ. ಯಾಕಂದ್ರೆ ಹಾಲ್ಗೆ ಆಲ್ಕೋಹಾಲ, ಆಲ್ಕೋಹಾಲ್ಗೆ ಹಾಲ.